ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತಿನ ಮ್ಯಾಚ್ ಡೇ ಯಾವುದಂತ ಹೇಳಿದರೆ LSG versus Punjab Kings ನಮ್ಮ ಮ್ಯಾಚ್ ಇವತ್ತಿನ ನಡೀತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ಅದು ಎಲ್ಲೇ ಆಗ್ತಿದೆ ಅದರ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತಗಳು ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಿದೆ. ಅದೇ ರೀತಿ ಪ್ಲೇಯಿಂಗ್ 11 ಅನಾಲಿಸಿಸ್, ಯಾವ ಟೀಮ್ ಸ್ಟ್ರಾಂಗ್ ಇದೆ, ಆ ಸ್ಟೇಡಿಯಮಲ್ಲಿ ಯಾವ ರೀತಿ ಪಿಚ್ಗಳು ಇವೆ, ಅನಾಲಿಸ್ನ ಎಲ್ಲವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬರಾಗಿದೆ, ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದೆ, ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಇವಾಗ ಎಲ್ಲೇ ಆಗ್ತಾ ಇದೆ ಅಂತ ಹೇಳಿದೆ, LSG versus PBKS ಅಂತ ಹೇಳಿದೆ. ಸ್ಟ್ರೆಂತ್ ಸ್ಟ್ರೆಂತ್ ಇದೊಂಥರ ಮ್ಯಾಚ್ ಟಾಪ್ 4 ಈ ಟೀಮ್ಸ್ಗಳು 100% ಕ್ವಾಲಿಫೈ ಆಗುವಂಥ ಟೀಮ್ಸ್ಗಳ ಕದನ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಹೈ ಕ್ರಿಟಿಕಲ್ ಪ್ಲೇಯರ್ಸ್ಗಳು ಇರುವಂಥ ಈ ಸ್ಕ್ವಾಡಲ್ಲಿ ಅಂದರೆ ಪ್ಲೇಯಿಂಗ್ 11 ಕೂಡ ಅಷ್ಟೇ ಟಫ್ ಇದೆ. ಎಲ್ಲ ಆಗ್ತಾರೆ ಅಂತ ಕೇಳ್ತಾ ಇದೆ. LSG home ground ಆಗಿರುವಂಥ ಎಕ್ನಾ ಸ್ಟೇಡಿಯಮಲ್ಲಿ ಆಗ್ತಿರುವಂಥದ್ದು. ಇಲ್ಲಿ ಪಿಚ್ ಕಡೆ ಬರ್ತಾ ಇದೆ. ಪಿಚ್ ಅಂತೂ ಸಿಕ್ಕಾಪಟ್ಟೆ ಹೆಲ್ಪ್ಫುಲ್ ಇರೋದಂತ ಬೌಲರ್ಸ್ಗಳಿಗೆ. ಹೌದು, ಫಸ್ಟ್ ಬ್ಯಾಟಿಂಗ್ ಇಲ್ಲಿ ಟಾಸ್ ಎಷ್ಟು ಮ್ಯಾಟ್ರ್ ಆಗುತ್ತೆ ಅಂತ ಹೇಳಿದರೆ ಫಸ್ಟ್ ಬ್ಯಾಟಿಂಗ್ ಆಟ ಆಡಿದವ್ರಿಗೆ ಈಸಿ. ಯಾವುದೇ ಟೀಮ್ ಆದರೂ ಎರಡು ಟೀಮ್ ಕೂಡ ಚೇಸಿಂಗಲ್ಲಿ ಅತ್ಯುತ್ತಮವಾಗಿದೆ. ಅಂದರೆ ಚೇಸಿಂಗಲ್ಲಿ ಎರಡು ಟೀಮ್ ಕೂಡ ಹೋದ ಎಲ್ಲ ಮ್ಯಾಚ್ಗಳನ್ನು ವಿನ್ ಆಗಿರೋದು ಹೆಚ್ಚಿನದಾಗಿ, ಅಂದರೆ ಹೆಚ್ಚಿನದಾಗಿ ಚೇಸಿಂಗೇ ವಿನ್ ಆಗಿರೋದು ಈ ಎಕ್ನಾ ಸ್ಟೇಡಿಯಮಲ್ಲಿ. ಡಿಫೆಂಡೆನ್ಸ್ ಅಂತೂ ಈಸಿಯಾಗಿರುತ್ತೆ ಹೊರತು ಚೇಸಿಂಗ್ ಅಂತೂ ಈಸಿಯಾಗಿರೋ ಲೋ ಸ್ಕೋರ್ ಹೆಚ್ಚಿನದಾಗಿ ಎಕ್ಸ್ಪೆಕ್ಟೇಷನ್ ಇದೆ. 150 ಅಥವಾ 60 ಹೊಡೆದ್ರೆ ಈಸಿಯಾಗಿ ಡಿಫೆಂಡ್ ಮಾಡ್ಕೊಳ್ಬೋದು ಅಂತ ಇಲ್ಲಿಯ ಸ್ಟೇಡಿಯಂ ಅಂದರೆ ಪಿಚ್ ರಿಪೋರ್ಟ್ಸ್ಗಳು ಹರಿದಾಡ್ತಿವೆ. ನಂಬ್ಲಿಕ್ಕೆ ಬರಲ್ಲ, ಒಮ್ಮೊಮ್ಮೆ ಒಂದೊಂದು ಪಿಚ್ ಕೊಟ್ಟಿದ್ರು ಕೂಡ ಏನಾದರೂ 200 ಅಬೌವ್ ಇನ್ನೂ ಹೋಗಿಲ್ಲ ಅಂತೆ, ಆದರೂ ಕೂಡ ಹೋದರೂ ಹೋಗ್ಬೋದು. ಏನಾದರೂ LSG ಅಥವಾ ಪಂಜಾಬ್ ಯಾವುದೇ ಕೂಡ ಬ್ಯಾಟಿಂಗ್ ಆಡಿದ್ರು ಕೂಡ ಎರಡು ಕೂಡ ಬ್ಯಾಟಿಂಗಲ್ಲಂತೂ ಸಿಕ್ಕಾಪಟ್ಟೆ ಸ್ಟ್ರೆಂತ್ ಇರುವಂಥ ಟೀಮ್ಸ್ಗಳಿರೋದ್ರಿಂದ ಯಾವ ರೀತಿ ಸ್ಕೋರ್ ಬೋರ್ಡ್ ಇರುತ್ತೋ ಅದ್ರ ಮೇಲೆ ನಿಂತ್ಕೊಂಡಿದೆ. ಒಟ್ಟಿನಲ್ಲಿ ಬೌಲರ್ಸ್ಗಳಿಗೆ ಹೆಲ್ಪ್ಫುಲ್ ಇದೆ ಪಿಚ್ಚನ್ನ ಹೋದ ಎಲ್ಲ ಮ್ಯಾಚಸ್ಗಳನ್ನು ನೋಡ್ತಾ ಇದ್ದರೆ. ಹೆಚ್ಚಿನದಾಗಿ ಇಲ್ಲಿ ಟಾಸ್ ವಿನ್ ಆದವರು ಫಸ್ಟ್ ಬ್ಯಾಟಿಂಗ್ನ ಆಯ್ಕೆ ಮಾಡ್ಕೊಳ್ತಾರೆ ಅಂತ ಅನ್ನಿಸ್ತಾ ಇದೆ. ನಮ್ಗೆ ಬರಲ್ಲ ಏನಾದರೂ ಚೇಸಿಂಗ್ಗೆ ಉತ್ತಮವಾಗಿರುವಂಥ ಎರಡು ಟೀಮ್ ಫಿನಿಶಿಂಗ್ ಟಚ್ ಎರಡೂ ಸಿಕ್ಕಾಪಟ್ಟೆ ಕ್ಲಾಸಿಕ್ ಆಗಿರೋದ್ರಿಂದ ಯಾವುದಾದ್ರೂ ಟೀಮ್ 100% ಟಾಸ್ ವಿನ್ ಹಾಕೊಂಡು ತಾವು ಚೇಸಿಂಗೇ ಮಾಡ್ತೇವೆ ಅಂತ ಇಳಿದು ಇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಪಂಜಾಬ್ ಬೆಸ್ಟ್ ಫಿನಿಷರ್ ಇರೋದು, ಈ ಕಡೆ ನಿಕೋಲಸ್ ಪೂರನ್, ರಿಷಬ್ ಪಂತ್ ಅಂತ ಬೆಸ್ಟ್ ಫಿನಿಷರ್ಸ್ಗಳಿರೋದು ಲೆಫ್ಟ್ ಹ್ಯಾಂಡರ್ ಇರೋದ್ರಿಂದ ಎರಡು ಟೀಮ್ಗಳಲ್ಲೂ ಕೂಡ ಫಿನಿಶಿಂಗ್ ರೋಲ್ನ ನಿಭಾಯಿಸುವಂಥ ಅಚ್ಚುಕಟ್ಟಾದ ಪ್ಲೇಯರ್ಸ್ಗಳಿದ್ದಾರೆ. ಇವಾಗ ನೋಡ್ತಾ ಇದ್ದರೆ ಪ್ಲೇಯಿಂಗ್ 11 ಅನಾಲಿಸಿಸ್ ಕಡೆ ಬರ್ತಾ ಇದೆ. ಮೊದಲೇದಾಗಿ LSG ತೆಗೆದುಕೊಂಡ್ರೆ ಏಡನ್ ಮಾಕ್ರಮ್ ಜೊತೆ ಮಿಚೆಲ್ ಮಾರ್ಷ್ ಅವರು ಓಪನಿಂಗಲ್ಲಿ ಇರ್ತಾರೆ. ಮಿಚೆಲ್ ಮಾರ್ಷ್ ಅವರು ಅಂತೂ ಸಬ್ಲೆನ್ಸ್ ಫಾರ್ಮಲ್ಲಿದ್ದಾರೆ. ನಂಬರ್ 3ಯಲ್ಲಿ ನಿಕೋಲಸ್ ಪೂರನ್ ಅವರು ಹೋದ ಮ್ಯಾಚಲ್ಲೆಲ್ಲ ಬಂದಿದ್ದರು, ಇವಾಗಲೂ ಕೂಡ ನಿಕೋಲಸ್ ಪೂರನ್ ಅವರೇ ಬರ್ತಾರೆ. ನಂಬರ್ 4ರಲ್ಲಿ ಕ್ಯಾಪ್ಟನ್ ಆಗಿರುವಂಥ ರಿಷಬ್ ಪಂತ್, ನಂಬರ್ 5ರಲ್ಲಿ ಡೇವಿಡ್ ಮಿಲ್ಲರ್, ನೆಕ್ಸ್ಟಲ್ಲಿ ಅಬ್ದುಲ್ ಸಮದ್, ಆಯುಷ್ ಬದೋನಿ ಅವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರೆ. ಶಹಬಾಜ್ ಅಹಮದ್, ಅವಿಶ್ ಖಾನ್, ಆಕಾಶ್ ದೀಪ್, ರವಿ ಬಿಷ್ಣೋಯಿ, ಮಯಾಂಕ್ ಯಾದವ್. ಮಯಾಂಕ್ ಯಾದವ್ ಅವರು ಇಲ್ಲ 100%. ಇಲ್ಲಿ ಏನಾದರೂ ರವಿ ಬಿಷ್ಣೋಯಿ ತನಕ ಇರ್ಬೋದು. ಮಯಾಂಕ್ ಯಾದವ್ ಅವರು ನನ್ನ ಪ್ರಕಾರ ಇಂಜುರಿಯಿಂದ ಕಮ್ಬ್ಯಾಕ್ ಮಾಡಿದೆ ಅವರು 100% ಸ್ಟ್ರಾಂಗ್ 11ನಲ್ಲಿ ಬರುವಂಥ ಸಾಧ್ಯತೆ. ಇವ್ರದ್ದೊಂಥರ ಕನ್ವಿನ್ಸಿಂಗ್ ಆಗಿದೆ. ಅಬ್ದುಲ್ ಸಮದ್, ಆಯುಷ್ ಬದೋನಿ, ಶಹಬಾಜ್ ಅಹಮದ್ ತನಕ ಬ್ಯಾಟಿಂಗ್ ಡೆಪ್ತ್ ಇರುವಂಥ ಟೀಮ್ಸ್ಗಳಲ್ಲಿ ಇವರು. ಮತ್ತು ಸಿಕ್ಕಾಪಟ್ಟೆ ಹಿಟ್ಟಿಂಗ್ ಎಬಿಲಿಟಿ ಇರುವಂಥ LSG team ಸಿಕ್ಕಾಪಟ್ಟೆ ಬೆಸ್ಟ್ ಫಿನಿಷರ್ಸ್ಗಳು ಮತ್ತು ಬ್ಯಾಟಿಂಗ್ ಸ್ಟ್ರೆಂತ್ ಇರುವಂಥ ಟೀಮ್ ಆಗಿ ಕಾಣಿಸ್ಕೊಳ್ತಿದೆ. ಇವಾಗ ಪಂಜಾಬ್ ಕಿಂಗ್ಸ್ ಕಡೆ ಬಂದು ಇವ್ರದ್ದಂತೂ ಮೇನಾಗಿ ಫಿನಿಶಿಂಗ್ ಟಚ್ ಕೊಡುವಂಥ ಶಶಾಂಕ್ ಸಿಂಗ್, ಸಾರಿ ಅಶುತೋಷ್ ಶರ್ಮಾ ಅವರು ಡೆಲ್ಲಿಯಲ್ಲಿ, ಶಶಾಂಕ್ ಸಿಂಗ್ ಅವರಂತೂ best of the best finisher ಆಗಿರುವಂಥವ್ರು ಈ ಸೀಸನ್ ಮತ್ತು ಹೋದ ಸೀಸನ್ ಕೂಡ. ಪ್ರಭ್ಸಿಮ್ರನ್ ಸಿಂಗ್ ವಿಕೆಟ್ ಕೀಪರ್ ಆಗಿ, Priyansh Arya, Marcus Stoinis, Shreyas Iyer, Glenn Maxwell. ಇಲ್ಲಿ ಟಾಪ್ 4 ಇವ್ರದ್ದು ಬೆಂಕಿ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಅಲ್ಲಿ ಶಶಾಂಕ್ ಸಿಂಗ್, ನವೀನ ಉದಾರ್ ಅವರು, Marco Jansen, Harpreet Brar, Lockie Ferguson, Arshdeep Singh, Yuzvendra Chahal. ಇವ್ರದ್ದು ಕೂಡ ಬೌಲಿಂಗ್ ಲೈನಪ್ಪು ಕೂಡ ಖಡಕ್ ಆಗಿದೆ ಪಂಜಾಬ್ ಕಿಂಗ್ಸ್ದು ಕೂಡ. ಇದೆರಡು ಕಂಪ್ಯಾರಿಸನ್ ಮಾಡ್ತಾ ನೋಡ್ತಾ ನನ್ನ ಪ್ರಕಾರ ಕನ್ವಿನ್ಸಿಂಗ್ ಆಗಿ LSGನೇ ಇದೆ. ಆದರೂ ಕೂಡ ಪಂಜಾಬ್ ಕಿಂಗ್ಸ್ನ ಕೆಳಗಡೆ ಬಾಟಮಲ್ಲಂತೂ ಇಳಿಸುವ ಹಾಗೆ ಇಲ್ಲ. ಅವರು ಕೂಡ ಯಾವಾಗ ಬೇಕಾದರೂ ಅಷ್ಟು ಸ್ಟ್ರೆಂತ್ ಇರುವಂಥ ಟೀಮು, ಯಾವಾಗ ಕೂಡ ಬೇಕಾದರೂ ಬ್ಯಾಟಿಂಗಲ್ಲಿ ಏನಾದರೂ ಚೇಸಿಂಗ್ ಅಂತೂ ಪಂಜಾಬ್ ಸಿಕ್ಕರಂತೂ ರುಬ್ಬು ತೀರ್ ಬಿಡ್ತಾರೆ ಅಂತಲೇ ಹೇಳ್ಬೋದು. ಇದು ಎಷ್ಟೇ ರನ್ ಸ್ಕೋರ್ ಕೊಟ್ಟರು ಕೂಡ. ಇವ್ರ ಕಡೆ ಮೇನಾಗಿ LSG ಏನಂತ ಹೇಳಿದ್ರೆ ಪೂರನ್ ಮತ್ತು ರಿಷಬ್ ಪಂತ್ ಅವರನ್ನ ಮೊದಲೇದಾಗಿ ವಿಕೆಟ್ ತೆಗೆದ್ರೆ ಇವಾಗ ಪಂಜಾಬ್ ಕಿಂಗ್ಸ್ಗಂತೂ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಎಷ್ಟೇ ರನ್ಸ್ ಇದ್ರೂ ಕೂಡ ಕಡಿವಾಣ ಹಾಕ್ಬೋದು ಇವ್ರನ್ನ. ಇವ್ರದ್ದು ಬೌಲಿಂಗ್ ಲೈನಪ್ಪು ಕೂಡ ಒಳ್ಳೆ ಇರೋದ್ರಿಂದ ಪಂಜಾಬ್ದು ಇವರು LSGನ ಕಟ್ ಹಾಕ್ಬೋದು ಬೇಗ ಅಂತ ಅನಿಸ್ತದೆ. ಇವತ್ತಿನ ವಿನ್ ಪ್ರೆಡಿಕ್ಷನ್ ಕಡೆ ಬಂದರೆ ನಾನು 100% ಅಂದರೆ 50-50 ಇದೆ, ಒಟ್ಟಿನಲ್ಲಿ 60% ಹತ್ತತ್ರ LSGಗೆ ಕೊಡ್ತೇನೆ. ಆ ರೀತಿ ಬ್ಯಾಟಿಂಗ್ ಡೆಪ್ತ್, ಬೌಲಿಂಗ್ ಡೆಪ್ತ್ ಇರೋದ್ರಿಂದ ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇವತ್ತಿನ LSG versus PBKSನ ಮ್ಯಾಚಲ್ಲಿ ಯಾರು ವಿನ್ ಆಗ್ಬೋದು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು LSG versus PBKSನ ಪ್ರಿವ್ಯೂ ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಅಕ್ಷರ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.